Hi guys, welcome back to Prasanna YouTube channel. Guys, ಇವತ್ತು ಎರಡು ಮ್ಯಾಚ್ಗಳು ನಡೀತಾ ಇದೆ. ಒಂದು ಪಂಜಾಬ್ ವರ್ಸಸ್ RCB and ಇನ್ನೊಂದು ಮ್ಯಾಚ್ ಬಂದು MI versus CSK. So ಎರಡು ಮ್ಯಾಚ್ಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಈಗ ಫಸ್ಟ್ ಮ್ಯಾಚ್ RCB ಬಗ್ಗೆ ಮಾತಾಡ್ಕೊಂಬರೋಣ.
ಸೊ ಮೊದಲನೇ ಮ್ಯಾಚು ರಿವೆಂಜ್ ಮ್ಯಾಚ್ ಅಂತಲೇ ಹೇಳ್ಬೋದು.
ಎಸ್,
ಯಾಕೆ ಅಂತಂದರೆ ಆಲ್ರೆಡಿ ನಮ್ಮ ಮನೆ ಅಂಗಳಕ್ಕೆ ಬಂದು ಅವರು ನಮ್ಮನ್ನ ಸೋಲಿಸಿ, ನಾಯರಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಸ್ಟಿಲ್ ಆ ಒಂದು ರಿವೆಂಜ್ನ ತೀರ್ಸ್ಕೊಳ್ಳೋ ಟೈಮ್ ಬಂದಿದೆ.
ನಾಯಿ ಪೇರೆ ಹೊಡೆದಾಕಿದ್ದಾರೆ.
ಯಾಕಂತಂದರೆ ನಮ್ಮ ಮನೆಗೆ ಬಂದು ನುಗ್ಗೊಡ್ತಿದ್ದಾರೆ ಅಂತಂದರೆ ನಾವು ಅವ್ರ ಮನೆಗೆ ಹೋಗಿ ನುಗ್ಗೊಡಿಲೇಬೇಕು. ನಿಮ್ಗೆ ಗೊತ್ತಿರೋ ಹಾಗೆ RCB ಅವರು ಮನೆ ಅಂಗಳದಲ್ಲಿ ಮುಗುರಿಸ್ತಾ ಇರೋದು, ಆಚೆಗಡೆ ಗೆಲ್ತಾ ಇದ್ದೀವಿ.
ಎಸ್
ನನಗೆಲ್ಲ ಒಂದು ಕಡೆ ಕಷ್ಟ ಆಗುತ್ತಾ ಅಂತ ಹೇಳಿದ್ರೆ ಹೌದು ಕಷ್ಟ ಆಗುತ್ತೆ, ಇಲ್ಲ ಅಂತ ಹೇಳ್ತಾರೆ. ಯಾಕೆಂತಂದರೆ ಅವರು ಬಲಿಷ್ಠವಾದ ತಂಡ, full over all complete package ಅವ್ರು ನೋಡಿ. ಬ್ಯಾಟಿಂಗ್ ಕೊಲ್ಯಾಪ್ಸ್ ಆಗ್ತದೆ ಅಂದರೆ ಬ್ಯಾಟಿಂಗ್ ಯಾರೋ ಒಬ್ರು ನಿಂತ್ಕೊಂಡು ಆಡ್ತಾರೆ, ಬೌಲಿಂಗ್ ಕೊಲ್ಯಾಪ್ಸ್ ಆಗ್ತದೆ ಅಂತಂದ್ರೆ ಯಾರೋ ಒಬ್ರು ಮ್ಯಾಚ್ ವಿನ್ನರ್ ಆಗ್ತಾರೆ. ಸೊ ಈಗ ನಮ್ಮಲ್ಲಿ ಮ್ಯಾಚ್ ವಿನ್ನರ್ ಯಾರು ಆಗ್ತಾರೆ ಬೌಲಿಂಗಲ್ಲಿ?
ಎಸ್
ಆಲ್ರೆಡಿ ಜಾಶ್ ಹೇಜಲ್ವುಡ್ ಅವರು 3 ವಿಕೆಟ್ನ ತೊಗೊಂಡಿದ್ದಾರೆ,
ಆ್ಯಂಡ್ ಭುವಿ ಅವರು ಕೂಡ ಎರಡು ವಿಕೆಟ್ಗಳು ತೊಗೊಂಡಿದ್ದಾರೆ.
ಭುವಿನೂ ಕೂಡ ವಿಕೆಟ್ನ ತೊಗೊಂಡಿದ್ದಾರೆ. ಇಲ್ಲಿ ಪಾರ್ಟಿಗೆ ಬರಬೇಕಾಗಿರೋದು ನಮ್ಮ ಸ್ಪಿನ್ನರ್ಸ್ಗಳು ಆ್ಯಂಡ್ ಎಸ್ಪೆಷಲಿ ಲಿಯಾಮ್ ಲಿವಿಂಗ್ಸ್ಟೋನು.
ಎಸ್,
ಅವ್ರೇನಾದರೂ
ಆ್ಯಕ್ಚುಲಿ ನಿನ್ನೆ ಮ್ಯಾಚಲ್ಲಿ ಸ್ಪಿನ್ನರ್ಗಳಿಂದನೇ ಹೋಗಿದ್ದು ಮ್ಯಾಚ್ ಅಂತ ಹೇಳ್ಬೋದು. ಇವನ್ ಬ್ಯಾಟಿಂಗ್ ಆಡಿದ್ರೆ ಸೊ ಸ್ಕೋರ್ ಬಂದಿದ್ರೆ ಹೆಂಗೋ ಆಡ್ಸ್ಕೊಂತಿದ್ರು, ಬಟ್ ಅಷ್ಟು ಸ್ಕೋರ್ ಬರಲಿಲ್ಲ.
ಹೌದು, ಸುಯಶ್ ಶರ್ಮಾಗೆ ನಾನು ಹೇಳೋದಿಷ್ಟೇ, ನೀವು ಆದಷ್ಟು ಸ್ಪಿನ್ ಮಾಡ್ತಾ ಇರ್ತೀರಲ್ಲ, ಸ್ಪಿನ್ ಮಾಡಬೇಕಾದ್ರೆ ದಯವಿಟ್ಟು ನೀವು ಬ್ಯಾಟ್ಸ್ಮನ್ನ ಸ್ಟೇರ್ ಮಾಡಬೇಡಿ. ಒಂದು ಬಾಲ್ ಬೀಟ್ ಆಯಿತು ಅಂತಂದರೆ ಅದು ಬೀಟ್ ವಿಕೆಟ್ ಆದರೆ ನೀವು ಬೇಕಾದ್ರೆ ನೀವು ಸೆಲೆಬ್ರೇಷನ್ ಮಾಡಿ, ಅದು ನಿಮ್ಮ ರೈಟ್ಸ್ ಅದು.
ಹೌದು,
ಬಟ್ ಅದನ್ನು ಬಿಟ್ಬಿಟ್ಟು ನೀವು ಡಾಟ್ಸ್ಗೆ ನೀವು ತುಂಬ ಹೈ ಸ್ಟೇರ್ ಮಾಡೋದು, ಹೊಡಿ ಅಂತ ನೀವು ಇದು ಮಾಡೋದು, ಅದು ಎಂಥವ್ರಿಗಾದ್ರೂ ಟ್ರಿಗರ್ ಆಗುತ್ತೆ.
ರೊಚ್ಚಿಗೇಳ್ಸೋದು.
ನೇಹಲ್ ವದೇರಾ ಏನಂತ ಇಂಟರ್ನ್ಯಾಷನಲ್ ಬ್ಯಾಟರ್ ಅವರೇನಲ್ಲ ಗುರು, ಮುಂಬೈಯಲ್ಲಿ ಆಡಿದ್ರು, ಇವಾಗ ಪಂಜಾಬಲ್ಲಿ ಆಡ್ತಾ ಇದ್ದಾರೆ, ಫಾರ್ಮಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ಆ ಬ್ಯಾಟ್ಸ್ಮನ್ಸ್ಗೆ ನೀವು ಎರಡೇ ಎರಡು ಡಾಟ್ ಹಾಕ್ಬಿಟ್ಟು ನೀವು ನಾನು ಶೇರ್ ಮಾಡ್ತೀನಿ ಅಂತಂದರೆ ಅದು ಸರಿ ಬರಲ್ಲ.
ಅದಕ್ಕೇನೆ ಅವರು ನೇಹಲ್ ವಧೇರ್ ಅವರು ನಮ್ಮನ್ನ ವಧೆ ಮಾಡಿದ್ದು.
ಮ್ಯಾಚ್ ವಿನ್ ಮಾಡಿಸಿದ್ದು ಹೌದು, ವಧೆ ಮಾಡೋಕೆ ಅವರು ನಾಯಿ ಹೊಡೆದಂಗೆ ಹೊಡೆದ್ರು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಮ್ಯಾಚಲ್ಲಿ ಆ ಮಿಸ್ಟೇಕ್ಸ್ಗಳು ಏನು ಮಾಡೋಕೆ ಹೋಗ್ಬೇಡಿ, ಎಸ್ಪೆಷಲಿ ಬ್ಯಾಟಿಂಗ್ ಕೊಲ್ಯಾಪ್ಸ್ ಬಗ್ಗೆ ದಯವಿಟ್ಟು ಗಮನ ಕೊಡಿ.
ಆ್ಯಂಡ್ ಪ್ಲೇಯಿಂಗ್ ಲೆವೆನಲ್ಲೂ ಕೂಡ ತುಂಬ ಚೇಂಜಸ್ಗಳನ್ನ ಮಾಡಬೇಕು ಗೈಸ್. ನಮ್ಮ RCB ತಂಡ ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ವಿ, ಲಿಯಾಮ್ ಅವ್ರನ್ನ ತೆಗೆದಾಕಿ ಅದ್ರ ಜಾಗಕ್ಕೆ ರೊಮಾರಿಯೋ ಶೆಫರ್ಡ್ ಅವ್ರನ್ನ ಆಡ್ ಮಾಡಿ ಅಂತ ಹೇಳಿದ್ವಿ.
ರೊಮಾರೋ ಶೆಫರ್ಡ್
ಸೊ ಅದು ಕೂಡ ಮಾಡಲಿಲ್ಲ. ಇವನ್ DDPನ ತೆಗೆದಾಕಿ ಮನೋಜ್ ಅವ್ರನ್ನ ತಂದರು. ಓಕೆ, ಅದೊಂದು ಒಳ್ಳೆ ವಿಚಾರನೇ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮನೋಜ್ ಅವ್ರು ತೊಗೊಂಬಂದ್ರು.
ನನಗೆ ಮನೋಜ್ ಆ ಸಿಚುವೇಶನಲ್ಲಿ ಮನೋಜ್ಗಿಂತ ಬೆಟರ್ ಬ್ಯಾಟ್ಸ್ಮನ್ ಇದ್ದಿದ್ದು ಸ್ವಸ್ತಿಕ್ ಚಿಕಾರ ಅಂತ ಹೇಳ್ತೀನಿ.
ಬಟ್ ಅವ್ರು ಮನೋಜ್ ಅವ್ರು ಏನು ಅಂತ ಪ್ಲೇಯಿಂಗ್ ಆಡಲಿಲ್ಲ ಅವರು. ಹೌದು, ಇಲ್ಲ ಸ್ವಪ್ನಿಲ್ ಸಿಂಗ್ ಅವರು ಇಳಿಸ್ಬೋದಿತ್ತು.
ಯಾಕೆ ಅಂತಂದರೆ ಸ್ವಪ್ನಿಲ್ ಸಿಂಗ್ನು ಇಳಿಸ್ಬೋದಾಗಿತ್ತು, ಬಟ್ ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ಡಲ್ಲಿ ಮೇ ಬಿ ಅವ್ರು ಏನು ಯೋಚನೆ ಮಾಡಿದ್ರು ಅಂತಂದರೆ, ಓಕೆ ನೋಡೋಣ ಇರಿ, right and left hand combination ಅಲ್ವಾ ಅಂತ ತೊಗೊಂಬಂದರು. ಆ್ಯಂಡ್ ಮನೋಜ್ ಬಂಡೇಗೆ ಅವರು ಮೆಂಟಲಿ ರೆಡಿ ಆಗಬೇಕಾಗಿತ್ತು. ಆ್ಯಂಡ್ ಅವರ ಕ್ಲಿಯರ್ ಆಟ ನೋಡ್ತಾ ಇದ್ರೆ ಅವರು ಮೆಂಟಲಿ ರೆಡಿ ಆಗಿಲ್ಲ, ಕೇವಲ 2 ರನ್ಗೆ ಔಟ್ ಆಗ್ತಾರೆ. ಆ್ಯಂಡ್ ಅದು ಕೂಡ ಮಾರ್ಕೋ ಜಾನ್ಸನ್ ಅವರ ಸಖತ್ ಸ್ಪೆಲ್ ಅಂತಲೇ ಹೇಳ್ಬೋದು. ಮಾರ್ಕೋ ಜಾನ್ಸನ್ ಚೆನ್ನಾಗಿ ವೇರಿಯೇಷನ್ ಇಕ್ಕಿದ್ರು, ಬಟ್ ಸ್ಟಿಲ್ ನೀವು ಎರಡೇ ಬಾಲ್ಗೆ ಎರಡೇ ರನ್ಗೆ ಔಟ್ ಆಗ್ತೀರಾ ನಿಮ್ಮ ಡೆಬ್ಯೂ ಮ್ಯಾಚಸಲ್ಲಿ. ಅದು ಒಂದು ಅಟ್ಲೀಸ್ಟ್ ನೀವು ಒಂದು 15-20 ರನ್ಸ್ ಪುಷಪ್ ಮಾಡಿದರೆ, ನೀವು ನಿಜ ಹೇಳ್ತಾ ಇದ್ದೀನಿ, ದೇವದತ್ ಪಡಿಕ್ಕಲ್ನ ಆರಾಮ್ಸೆ ರಿಪ್ಲೇಸ್ ಮಾಡ್ಬೋದಾಗಿತ್ತು. ಬಟ್ ಆ ಕೆಲಸನ ಮಾಡೋಕ್ಕಾಗಿಲ್ಲ.
ಇಲ್ಲ, ಆ್ಯಕ್ಚುಲಿ ಒಂದು ಕಡೆ ನೋಡೋಂಗಿದ್ರೆ ನಮಗೆ ಮಳೆ ರಾಯನೂ ಕೂಡ ಕಂಟಕ ಆಯಿತು ಅಂತಲೇ ಹೇಳ್ಬೋದು ಲಾಸ್ಟ್ ಬ್ಯಾಚಲ್ಲಿ. ಸೊ ಮಳೆ ಬಂದ್ರಿಂದ ಪಿಚ್ ಸ್ವಲ್ಪ ವೆಟ್ ಆಗಿರುತ್ತೆ, ಹಂಗಾಗಿ ಮೇ ಬಿ ಒಂದು ಮಾಯಿಶ್ಚರ್ ಕಂಟೆಂಟ್ ಇರುತ್ತಲ್ಲ, ಸೊ ಹಂಗಾಗಿ ಬಾಲ್ ಪುಷ್ ಆಗ್ತಿರ್ಲಿಲ್ಲ.
ಅದೇ ಪಿಚ್ನ ರೀಡ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ರೀಡ್ ಮಾಡೋದ್ರಲ್ಲಿ ನಮ್ಮವರು ಎಡವುದ್ರು. ಆ್ಯಂಡ್ ಫಿಲ್ ಸಾಲ್ಟ್ ಅವರು, ನಾನು ಇವಾಗಲಲ್ಲ, ಫಿಲ್ ಸಾಲ್ಟ್ ಇನ್ನೊಂದು ಐದು ಮ್ಯಾಚ್ 0 ಔಟ್ ಆದರೂ ನನಗೇನು ಬೇಜಾರಿಲ್ಲ. ಯಾಕಂದರೆ ಅವರ ಇಂಟೆಂಟ್ ಇರೋದೇನಂತಂದರೆ ಪವರ್ ಪ್ಲೇಯಲ್ಲಿ ರನ್ ಸ್ಕೋರ್ ಮಾಡಬೇಕು.
ಹೌದು,
ಆ್ಯಂಡ್ ಮೋರ್ ಓವರ್ ಆ ಮನುಷ್ಯ ಏನಾದರೂ ಪವರ್ ಪ್ಲೇ ಆದಮೇಲೂ ಇದ್ದರೆ, ನೀವು ಆಲ್ರೆಡಿ ರಾಜಸ್ಥಾನ್ ಮೇಲೆ ನೋಡಿದರೆ ಯಾವ ರೀತಿ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ನ ನಮ್ಮ ಕಡೆ ತೊಗೊಂಬಂದು ಕೊಟ್ಟರು ಅಂತ. ಯಾಕಂದ್ರೆ ಈಗ ರಾಜಸ್ಥಾನ್ ಪಿಚ್ ಅಷ್ಟು ಕಷ್ಟ ಇದೆ ಗುರು. ನಿನ್ನೆ ಮ್ಯಾಚ್ ನೀವು ನೋಡೋ ಹಾಗಿದ್ರೆ ಕೇವಲ ಲೈಕ್ 9 ರನ್ಸ್ನ ಡಿಫೆಂಡ್ ಮಾಡ್ಕೊತಾರೆ ಅವೇಶ್ ಖಾನ್ ಅವರು.
ಹೌದು.
ನೀವು ಲೆಕ್ಕ ಹಾಕಿ ಅವರು ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಅಂತಂದರೆ ನೀವು ಯಾವ ರೀತಿ ಆ ಥರ ಪಿಚ್ಚು ಅವ್ರ ಬಿಲ್ಡ್ ಇದೆ ಅಂದರೆ ಗ್ರೌಂಡ್ ಸ್ವಲ್ಪ ಡೈಮೆನ್ಷನ್ ದೊಡ್ಡದಿದೆ. ನೀವು ಆ ಲೆಕ್ಕನಾಗೆ ಲೈನು ಲೆಂತು ಆಮೇಲೆ ಯಾರ್ಕರ್ಸ್ಗಳನ್ನ ಹಾಕಿದ್ರೆ ಬಾಲ್ನ ಹೊಡಿಯೋಕ್ಕೂ ಕೂಡ ಕಷ್ಟ ಆಗುತ್ತೆ. ಶಿಮ್ರಾನ್ ಹೆಟ್ಮೇಯರು ಕೂಡ ತಡಕಾಡಿದ್ದಾರೆ ಅಂತಂದರೆ ನೀವು ಲೆಕ್ಕ ಹಾಕಿ ಯಾವ ಥರ ಪಿಚ್ ಇದೆ ಅದು. ಆ ರಾಜಸ್ಥಾನ್ ಪಿಚ್ಚಲ್ಲಿ ಹೊಡೆದಿರೋದು ನಾವು, ಯಾರು ಫಿಲ್ ಸಾಲ್ಟ್ ಅವ್ರು ಹೊಡೆದಿರೋದು.
ಹೌದು, ಎಕ್ಸಾಕ್ಟ್ಲಿ ಗೈಸ್. ಸೊ ನಾ RCB versus Punjab ನಡುವೆ ಹೆಡ್ ಟು ಹೆಡ್ ನೋಡಂಗಿದ್ರೆ ಇಲ್ಲಿ ತನಕ 34 ಮ್ಯಾಚ್ಗಳನ್ನ ಆಡಿದ್ದಾರೆ. 34ರಲ್ಲಿ 16 ಮ್ಯಾಚು ನಮ್ಮ RCB ತಂಡ ಗೆದ್ದಿದೆ ಆ್ಯಂಡ್ 18 ಮ್ಯಾಚು ಈ ಕಡೆ ಪಂಜಾಬ್ ಅವರು ಗೆದ್ದಿದ್ದಾರೆ.
14 ಮ್ಯಾಚು ಏನೇ ಆಗಿರಲಿ ಗುರು, ಇವತ್ತು ಮಾತ್ರ ರಿವೆಂಜು ನಾನಂತೂ ಬರ್ಕೊಡ್ತೀನಿ.
ಎಸ್,
ಇವತ್ತು ಗೆದ್ದೇ ಗೆಲ್ಲಬೇಕು, ಗೆದ್ದಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಹೋಗ್ತಾ ಹೋಗ್ತಾ.
ಹೌದು ಗೈಸ್.
ಯಾಕಂದರೆ ಈಗಿನ ಬ್ಯಾಲೆನ್ಸ್ ಶೀಟು ನಮ್ಮ ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಕೊಡೋ ಹಾಗಿದ್ರೆ ಎಲ್ಲರೂ ಕೂಡ 10 10 10. ಲಕ್ನೋ ನಿನ್ನೆ ಗೆದ್ದಾಯಿತು, 10 ತೊಗೊಂಡಿದ್ದಾರೆ. GT ಗೆದ್ದಾಯಿತು, 10 ಪಾಯಿಂಟ್ಸ್ ತೊಗೊಂಡಿದ್ದಾರೆ.
ಎಸ್, ಈಗ GT actually 10 points ಇದೆ.
GT ಎಷ್ಟಿದೆ? 12 10? 10 ಪಾಯಿಂಟ್ಸಲ್ಲಿದೆ. ಆ್ಯಂಡ್ DC 10 ಪಾಯಿಂಟ್ಸಲ್ಲಿದೆ, ಲಕ್ನೋ 10 ಪಾಯಿಂಟ್ಸಲ್ಲಿದೆ. RCB ಅವ್ರನ್ನ ಕೆಳಗಡೆ ತಳ್ಳಿಬಿಟ್ರು, ಪಂಜಾಬ್ ಅವ್ರದ್ದು 10 ಪಾಯಿಂಟ್ಸ್ ಇದೆ.
Punjab 5ನೇ ಜಾಗದಲ್ಲಿ ಕೂತಿದ್ದೀವಿ ಗೈಸ್ ನಾವಿವಾಗ.
ನಾವು ನಿನ್ನೆ ಆ್ಯಕ್ಚುಲಿ ಥರ್ಡಲ್ಲಿ ಕೂತ್ಕೊಂಡಿದ್ವಿ, ಬಟ್ ಇವತ್ತು 5ನೇ ಜಾಗದಲ್ಲಿ ಕೂತಿದ್ದೀವಿ. ಕೇವಲ ಒಂದೇ ಒಂದು ಮ್ಯಾಚಸ್ಸಿಂದ ಎಷ್ಟು ವೇರಿಯೇಷನ್ ಆಗುತ್ತೆ ಪಾಯಿಂಟ್ಸ್ ಟೇಬಲ್ ಅಂತ ಲೆಕ್ಕ ಹಾಕಿ, ಎಷ್ಟು ಟಫ್ ಆಗ್ತಾ ಇದೆ ಬರ್ತಾ ಬರ್ತಾ. ಸೊ ಇವಾಗ ನೆಟ್ ರನ್ ರೇಟ್ ಮೇಲೂ ಕೂಡ ಗಮನ ಕೊಡಬೇಕು. ಆ್ಯಂಡ್ ಮೋರ್ ಓವರ್ ನಮ್ಮ ಮನೆಯ ಮ್ಯಾಚಸ್ಗಳನ್ನ ನಾವು ಗೆಲ್ಲೇಬೇಕು, ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಬರಬೇಕು.
ಹೌದು,
ಫಸ್ಟ್ ಫಸ್ಟ್ ಇಲ್ಲೊಂದು ಟಾಸ್ಕ್ ಇದೆ ಇವಾಗ. ನನಗೆ ಅನ್ನಿಸ್ತಾ ಇರೋದೇನಂತಂದರೆ ಒಳ್ಳೆ ಪ್ಲ್ಯಾನ್ ಮಾಡೋಕ್ಕೆ ಟೈಮ್ ಇಲ್ಲ ನಮ್ಮ ಹತ್ರ ಇವಾಗ. ಕೇವಲ ಒಂದೇ ದಿನ
ಎಕ್ಸಾಕ್ಟ್ಲಿ. ಪಾಪ ಟ್ರಾವೆಲಿಂಗಲ್ಲಿ ಸ್ವಲ್ಪ ಕಾಲ ಕಳೆದೋಗುತ್ತೆ, ಪ್ರಾಕ್ಟೀಸ್ಗಳು ಮಾಡೋಕ್ಕಲ್ಲ, ಆ ಪಿಚ್ ಹೆಂಗಿದೆ ಅಂತ ರೀಡ್ ಮಾಡೋಕ್ಕಲ್ಲ, ಮೇ ಬಿ ಅದೊಂದು ಕಷ್ಟ ಆಗುತ್ತೆ.
ರೀಡ್ ಮಾಡೋಕ್ಕಾಗಲ್ಲ. ಹೌದು. ಸೊ ನನಗೆ ಅನ್ನಿಸ್ತಾ ಇರೋದೇನಂತಂದರೆ ಪರ್ಸ್ನಲ್ ಆಗಿ ಇವತ್ತು ಯಾರೇ ಒಂದು ಟಾಸ್ನಾಗಿದ್ದರೂ ಕೂಡ ಫಸ್ಟ್ ಬ್ಯಾಟಿಂಗ್ ಆಡೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂತಂದರೆ ಆ ಪಿಚ್ಚು ಒಂದು ಸ್ವಲ್ಪ ಲಾಂಗರ್ ಡೈಮೆನ್ಷನ್ ಇರೋದ್ರಿಂದ ಡಿಫೆಂಡ್ ಮಾಡ್ಕೊಳ್ಬೋದು. I mean due ಏನು ಬರಲ್ಲ. ನೈಟ್ ಮ್ಯಾಚಸಲ್ಲಿ ಕೂಡ ನೀವು ಯೂಶಲಿ ನೋಡಿದ್ರೆ ಅಲ್ಲಿ ಆಡಿದಂಥ ಈಗ ರೀಸೆಂಟ್ ಮ್ಯಾಚಸ್ಗಳಲ್ಲಿ 3 ಮ್ಯಾಚಸ್ಗಳು ಕೂಡ ಲೈಕ್ ಡಿಫೆಂಡ್ ಮಾಡ್ಕೊಂಡೇ ಗೆದ್ದಿರೋದು, ಯಾರು ಕೂಡ ಚೇಸ್ ಮಾಡೋಕ್ಕಾಗಿಲ್ಲ. ಸೊ
ಎಸ್ಪೆಷಲಿ ಇವತ್ತು ನಡೀತಾ ಇರೋದು ಮಧ್ಯಾಹ್ನದ ಮ್ಯಾಚು, ಸೊ ಡ್ಯೂ ಬರಲ್ಲ ಅಂತ ಅನ್ಕೊಂಡಿದ್ದೀವಿ. ಸೊ ಮೇ ಬಿ ಪಂಜಾಬಲ್ಲಿ ಹೇಳೋಕ್ಕಾಗಲ್ಲ, ಸ್ವಲ್ಪ ಬರ್ಬೋದು, ಅಂದರೆ ಲೈಕ್ ಒಂದು 6:30 7 ಗಂಟೆ ಆಗ್ತದಂಗೆ ಬರ್ಬೋದು.
ಹೌದು, ಬರ್ಬೋದು.
ಸೊ ಮೇ ಬಿ ನೋಡೋಣ ಏನಾಗುತ್ತೆ ಎತ್ತಕತ್ತೆ ಅಂತ. ಆ್ಯಂಡ್ ಇವತ್ತಿನ
ಇಲ್ಲ, ಡ್ಯೂ ಏನಿಲ್ಲ, ಡ್ಯೂ ಅನ್ನೋದು ಫ್ಯಾಕ್ಟ್ರಿ ಆಗಲ್ಲ ಆ ಗ್ರೌಂಡಲ್ಲಿ.
ಹೌದು,
ಸೊ ಬಾಲಿಂಗ್ ಚೆನ್ನಾಗಿ ಹಾಕಿದ್ರೆ ಆವತ್ತಿನ ಮ್ಯಾಚು ಗೆಲ್ತಾರೆ. ನನಗೆ ಗೊತ್ತಿರೋ 111 ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಅಂತಂದರೆ ಇನ್ನು ಯಾವ ಥರ ಪಿಚ್ ಇದೆ. ನನಗೆ ಅನ್ನಿಸ್ತಾ ಇರೋದೇನಂತಂದರೆ ಪಂಜಾಬ್ ಅವ್ರನ್ನ ನಾವು ಡಿಫೆಂಡ್ ಮಾಡಿ ಹೊಡೆದೇ ಹೊಡಿತೀವಿ ಅಂತ ಅನ್ನಿಸ್ತಿದಿಲ್ಲ, ಒಂದು ಗಟ್ ಫೀಲಿಂಗ್ ಇದೆ.
ಎಸ್, ಇನ್ನು ಇವತ್ತಿನ ಮ್ಯಾಚ್ ನಡೀತಾ ಇರೋದು ಮಹಾರಾಜ ಸ್ಟೇಡಿಯಮಲ್ಲಿ, ಸೊ ಪಂಜಾಬಲ್ಲಿ. ಸೊ ಮೇ ಬಿ ಇವತ್ತಿನ ಮ್ಯಾಚಲ್ಲಿ ನಮ್ಮ ಪ್ರಕಾರ, ನಮ್ಮ prediction ಪ್ರಕಾರ ಯಾರು ಗೆಲ್ತಾರೆ ಅಂತಂದರೆ ಸೊ RCBನೇ ಗೆಲ್ಲೋದು ಗೈಸ್. ಅದು ಕೂಡ ಆವ್ರೇಜ್ ಸ್ಕೋರ್ ಬಂದು 180 ಪ್ಲಸ್ಸಲ್ಲಿ ಹೊಡೆದ್ಬಿಟ್ಟು ರನ್ ವಿನ್ ಆಗ್ತಾರೆ ಅಂತ ಹೇಳ್ಬೋದು ಗೈಸ್.
ಎಕ್ಸಾಕ್ಟ್ಲಿ. ಸೊ ಒಟ್ಟಿನಲ್ಲಿ ಇನ್ನೊಂದು ಮ್ಯಾಚ್ ಕಡೆ ಗಮನ ಕೊಡೋ ಹಾಗಿದ್ರೆ Mumbai versus CSK rivalry week.
S S
So CSKಗೆ must win game. ಏನಾ ಸೋಯ್ತು ಅಂತಂದರೆ ಮನೆ ಕಡೆಗೆ ಹೋಗ್ತಾರೆ. ಆ್ಯಂಡ್ ಮುಂಬೈಗೂ ಚಾನ್ಸ್ ಇದೆ, ಬಟ್ ಸ್ಟಿಲ್ ಮುಂಬೈ ಆ ಥರ ಚಾನ್ಸ್ ತೊಗೊಳಕ್ಕಾಗಲ್ಲ.
ಎಕ್ಸಾಕ್ಟ್ಲಿ,
ಯಾಕಂದರೆ ತುಂಬ ಟಫ್ ಫೈಟ್ ಕೊಡಬೇಕಾಗುತ್ತೆ.
ತುಂಬ ಟಫ್ ಫೈಟ್ ಕೊಡಬೇಕಾಗತ್ತೆ
ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಕೊಡೋ ಹಾಗಿದ್ರೆ ಮುಂಬೈ ಅವರು 6 ಪಾಯಿಂಟಲ್ಲಿ ಕೂತ್ಕೊಂಡಿದ್ದಾರೆ ಆ್ಯಂಡ್ CSK ಅವರು 4 ಪಾಯಿಂಟಲ್ಲಿ ಕೂತ್ಕೊಂಡಿದ್ದಾರೆ. ಆ್ಯಂಡ್ ಮೊದಲನೇ ಮ್ಯಾಚಲ್ಲಿ ಏನು ಒಂದು ಇನಾಗ್ರಲ್ ಮ್ಯಾಚು ಚಿದಂಬರಮಲ್ಲಿ ನಡೀತು, ಅಲ್ಲಿ CSK ಮ್ಯಾಚ್ನ ಗೆದ್ದಿರೋದು.
ಅಷ್ಟೇ.
ಇವತ್ತಿನ ಮ್ಯಾಚಲ್ಲಿ ಮುಂಬೈ
ಮೇ ಬಿ ವಾನ್ಖೆಡೆಯಲ್ಲಿ ಹೊಡಿಯೋಕೆ ಇವರು CSK ಅವರು ಕೂಡ ಕಾಯ್ತಾ ಇರ್ತಾರೆ. ಅವ್ರಿಗೂ ಕೂಡ ರಿವೆಂಜ್ ಅಂತಾನೆ ಹೇಳ್ಬೋದು ನಮ್ಮ ಥರನೇ.
ಇಲ್ಲ, ತುಂಬ ಸತಿ ನಾವು CSK ಅವರು ಮುಂಬೈನ ಸೋಲ್ಸಿರೋದು ನೋಡಿದೀವಿ. ಅದು ಎಸ್ಪೆಷಲಿ ವಾಂಖೆಡೆ ಸ್ಟೇಡಿಯಮಲ್ಲಿ. ವಾಂಖೆಡೆನ ಮುಂಬೈಯಲ್ಲಿ ಸೋಲ್ಸೋದು ತುಂಬ ಕಷ್ಟ ಇದೆ. ಆ್ಯಂಡ್ ಅಂದರೆ ಕಷ್ಟ ಅಂತಂದರೆ ಚೇಸಿಂಗ್ ತೊಗೊಂಡವ್ರು ತುಂಬ ಈಸಿಯಾಗಿ ಗೆಲ್ತಾರೆ.
ಎಸ್,
ಸೊ ಬಟ್ ಅಲ್ಲಿ ಟಾಸ್ನ ಯಾವಾಗಲೂ ಯೂಶ್ವಲಿ ಏನಾಗುತ್ತೆ ನನಗೆ ಗೊತ್ತಾಗ್ತಾಯಿಲ್ಲ, ಮುಂಬೈಯವರೇ ಜಾಸ್ತಿ ಟಾಸ್ನ ಗೆಲ್ತಾರೆ ಯಾವುದೇ ಟೈಪ್ ಈ ಥರ ಟಫ್ ಸಿಚುವೇಶನ್ ಇತ್ತು ಅಂತಂದರೆ. ಸೊ ಇವತ್ತಿನ ಮ್ಯಾಚು ಎರಡೂ ಕಡೆ ಒಂಥರ do or die match.
Exactly, ಹೌದು.
ಮುಂಬೈಗೆ do or die match ಇಲ್ಲ ಅಂತಂದ್ರೂ ಕೂಡ ಇವ್ರಿಗೂ do or die match ಇರುತ್ತೆ. ಬಟ್ ಮುಂಬೈ ಲೈಕ್ ಏನಂತಂದರೆ ಅವರು ಸ್ವಲ್ಪ ಕಷ್ಟದಲ್ಲಿ ತಗಲಾಕೊಬೋದು ಇವತ್ತಿನ ಮ್ಯಾಚ್ ಏನಾದ್ರು ಸೋಲ್ತು ಅಂತಂದರೆ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡೋಂಗಿದ್ರೆ ಇಲ್ಲಿ ತನಕ CSK versus MI 38 ಮ್ಯಾಚ್ಗಳನ್ನ ಆಡಿದ್ದಾರೆ. ಅದರಲ್ಲಿ 18 ಮ್ಯಾಚು CSK ಗೆದ್ದಿದೆ ಆ್ಯಂಡ್ 20 ಮ್ಯಾಚು ಮುಂಬೈ ಗೆದ್ದಿದೆ.
CSK.
ಮೇಲ್ಗೈ ಇದೆ ಈಗ ಮುಂಬೈ ಅವರು.
ಸೊ ಎರಡು ಮ್ಯಾಚ್ ಡಿಫ್ರೆನ್ಸ್ ಇದೆ.
ಎಸ್,
ಮುಂಬೈನ ಸಖತ್ತಾಗಿ ಲೈಕ್ ಆಟ ಆಡ್ಸೋಕ್ಕೆ ಕಟ್ಟಾಕಕ್ಕಾಗಿಲ್ಲ ಯಾರಿಗೆ, CSK ಕೈಯಲ್ಲಿ. CSK ಎಂಥ ಟೀಮ್ ಅಂತಂದರೆ ಎಲ್ಲರನ್ನೂ ಕಟ್ಟಾಕಿದ್ದಾರೆ ಮುಂಬೈನ ಬಿಟ್ಟು ಎಕ್ಸೆಪ್ಟು.
ಹೌದು.
ಸೊ ಮುಂಬೈ ಆ ಥರ ತಂಡ ಇತ್ತು ಅಂತ ಲೆಕ್ಕ ಹಾಕಿ. ಆ್ಯಂಡ್ ಎಸ್ಪೆಷಲಿ ಕ್ರೆಡಿಟ್ಸು ರೋಹಿತ್ ಶರ್ಮಾ ಅವ್ರಿಗೇನೆ.
ಹೌದು.
ಇಷ್ಟು ವರ್ಷದಲ್ಲಿ ತುಂಬ ಪ್ಲ್ಯಾನ್ ಮಾಡಿಕೊಂಡು CSK ಮೇಲೆ RCB ಮೇಲೆ ಹೆವಿ ಪ್ಲ್ಯಾನ್. ಆ್ಯಕ್ಚುಲಿ CSKಗಿಂತ RCB ಮೇಲೆ ಹೆವಿ ಪ್ಲ್ಯಾನ್ ಮಾಡ್ತಾರಂತೆ ರೋಹಿತ್ ಶರ್ಮಾ ಅವ್ರು ಹೇಳಿದ ಮಾತಿದು ಕ್ಯಾಪ್ಟನ್ಸಿ ಅಲ್ಲಿ ಇರ್ಬೇಕಾದ್ರೆ. ಯಾಕಂದರೆ ಆ ಥರ ಬ್ಯಾಟರ್ಸ್ಗಳು ನಮ್ಮ ಹತ್ರ ಇದ್ದಾರೆ, ಅವ್ರನ್ನ ಕಟ್ಟಾಕೋದು ಹೆಂಗೆ ಅವ್ರನ್ನ, ಯಾಕಂದರೆ ಸ್ಕೋರ್ ಏನಾದ್ರು 200+ ಬಂತು ಅಂತಂದರೆ ಇವರು ಕೂಡ ಚೇಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಮುಂಬೈ ಇಂಡಿಯನ್ಸ್ ಅವ್ರಿಗೆ.
ಎಕ್ಸಾಕ್ಟ್ಲಿ, ಹೌದು.
ಸೊ ಚೇಸಿಂಗ್ ಟೀಮ್ ಅಂತ ಬಂದಾಗ ಯೂಶ್ವಲಿ ನಾವು ನೋಡೋದು ಪಂಜಾಬ್ ಟೀಮ್ನ. ಸೊ ಪಂಜಾಬ್ ಅವ್ರು ಏನಾದ್ರು 200 ಬಂತು ಅಂತಂದರೆ ಚೇಸ್ ಮಾಡುವಂಥ ಕೇಪಬಿಲಿಟಿ ಅಂತ ಇರುವಂಥ ಪ್ಲೇಯರ್ಗಳೇ ಜಾಸ್ತಿ ಇರೋದು. ಬಟ್ ಇವತ್ತಿನ ಮ್ಯಾಚ್ ನೋಡ್ತಾ ಇದ್ರೆ ಇವತ್ತು ಯಾರು ಚೇಸ್ ಮಾಡ್ತಾರೋ ಅವ್ರು ಗೆಲ್ತಾರೆ. ಬಟ್ ಇವಾಗ ಬೇಬಿ AB ಬಂದಿರೋದು ಇನ್ನೊಂದು ಏನೋ ಬಿಗ್ಗೆಸ್ಟ್ ಅಡ್ವಾಂಟೇಜು CSKಗೆ.
ಹೌದು ಗೈಸ್, ಯಾಕಂದರೆ ಋತುರಾಜ್ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಇಂಜುರಿ ಆಗಿದೆ. ಸೊ ಅವ್ರ ಜಾಗಕ್ಕೆ ಯಾರನ್ನ ರೀಪ್ಲೇಸ್ ಮಾಡಲೇಬೇಕಲ್ಲ. ಸೊ ಇವರು ಬೇಬಿ ಎಬಿ ಅವರು ಬಂದಿದ್ದಾರೆ. ಸೊ ನಿಮ್ಮ ಪ್ರಕಾರ ಬೇಬಿ ಎಬಿ ಅವರು ಒಳ್ಳೆ ರಿಪ್ಲೇಸ್ಮೆಂಟ್ ಕಮೆಂಟ್ ಮಾಡಿ ತಿಳಿಸಿ.
ನನಗೆಲ್ಲ ಅನಿಸ್ತಾ ಅಂತಂದರೆ ಸ್ವಲ್ಪ ಪವರ್ ಹಿಟ್ಟರ್ ಬೇಕಾಗಿತ್ತು ಮಿಡಲ್ ಆರ್ಡ್ರಲ್ಲಿ. ಸೊ ಇವ್ರೇನಾದರೂ ನೋಡಿ ಇವಾಗ ಫಾರ್ ಎಕ್ಸಾಂಪಲ್ ಓಪನಿಂಗ್ ಸ್ಲಾಟಲ್ಲಿ ಒಬ್ಬ ಆಲ್ರೆಡಿ ರಸಿಕ್ ಸಲಾಮ್ ಅಂತ ಒಬ್ಬ ಹೊಸ ಹುಡುಗ ಬಂದಿದ್ದಾರೆ. ಅವ್ರ ಜೊತೆಗೆ ಋತುರಾಜ್ ಗಾಯಕ್ವಾಡ್ ಅವರು, ಋತುರಾಜ್ ಗಾಯಕ್ವಾಡ್ ಅಂತೀನಿ ಸರ್, ರಚಿನ್ ರವೀಂದ್ರ ಅವರು ಓಪನಿಂಗ್ ಮಾಡ್ತಾರೆ, right and left hand combination. So third ಡೌನ್ಗೆ baby AB ಬಂತು ಅಂತಂದರೆ ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊಳ್ತಾರೆ. ಅದಾದಮೇಲೆ ಶಿವಮ್ ಡೂಬೆ, ರವೀಂದ್ರ ಜಡೇಜಾ, ಧೋನಿ ಅವರು, ಆಮೇಲೆ ಜಿಮ್ಮಿ ಓವರ್ಟನ್ ಅವರು, ಇಲ್ಲಾಂದರೆ ಸ್ಯಾಮ್ ಕರಣ್, ಇವರಿಬ್ಬರಲ್ಲಿ ಯಾರೋ ಒಬ್ಬರು ರಿಪ್ಲೇಸ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ಜೊತೆಗೆ ಮಹೀಶ ಪತಿರಣ ಒಂದು ಫಾಸ್ಟ್ ಬೌಲಿಂಗ್ ಆಪ್ಷನು. ಸೊ ಇಲ್ಲಿ ನನಗೆ ಅನ್ನಿಸ್ತಾ ಇರೋದು ಅಂತಂದರೆ ನೂರ್ ಅಹಮದ್ ಡೈರೆಕ್ಟ್ ಪ್ಲೇಯಿಂಗ್ ಲೆವೆನಲ್ಲಿ ಹಾಕೊಂತಾರೆ. So baby AB, Rachin Ravindra and Noor Ahmad ಮತ್ತು ಮಹೀಶ ಪತಿರಣ, ಮೇ ಬಿ ಜಿಮ್ಮಿ ಓವರ್ಟನ್ ಎಲ್ಲ ಸ್ಯಾಮ್ ಕರಣ್ ಡೌನ್ ಡೌನ್ ಆಗ್ತಾರೆ.
ಹೌದು, ಇನ್ನು ಆ್ಯಕ್ಚುಲಿ MI ಕಡೆ ಪ್ಲೇಯಿಂಗ್ 11 ಕಡೆ ಗಮನ ಕೊಡೋಂಗಿದ್ರೆ, ಸೊ MI playing same ತೊಗೊಂಬರ್ತಾರೆ. Last match ಏನು ಆಡಿದ್ರು ಅದೇ ತೊಗೊಂಬರ್ತಾರೆ ಪ್ಲೇಯಿಂಗ್ 11 ಇಲ್ಲಿ. ಸೊ ಗೈಸ್, ಇನ್ನು ನಮ್ಮ prediction ಪ್ರಕಾರ ಇವತ್ತಿನ ಎರಡನೇ ಮ್ಯಾಚಲ್ಲಿ ಯಾರು ವಿನ್ ಆಗ್ತಾರೆ ಅಂತಂದರೆ, ಸೊ MI ಯಾರು ವಿನ್ ಆಗ್ತಾರೆ ಗೈಸ್, ಬರ್ದಿಕೊಳ್ಳಿ. ಸೊ ನಿಮ್ಗೆ ಅನಿಸುತ್ತೆ ಯಾರು ವಿನ್ ಆಗ್ತಾರೆ RCB ಮ್ಯಾಚಲ್ಲಿ, ಪಂಜಾಬ್ ಮ್ಯಾಚಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.